ಸರ್ ಒಂದು ನಿಮಿಷ, ಗೋ ಲೈವ್ ಹೋಯ್ತಾ? ಲೈವ್ ಹೋದ್ರೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಮೇಲ್ಗಡೆ ಸ್ಟೂಡೆಂಟ್ಸ್ ಇದ್ರೇನು, ಅದಕ್ಕೆ ಕೇಳಿ. Library. Very good evening. ಯಾರು ಆ್ಯಪಲ್ಲಿ ಜಾಯ್ನ್ ಆಗಿದ್ದೀರಾ ಆ್ಯಂಡ್ ಯೂಟ್ಯೂಬಲ್ಲಿ ಜಾಯ್ನ್ ಆಗಿದ್ದೀರಾ? ಆಲ್ ಕ್ಲಿಯರ್ ಇದ್ರೆ ಆಲ್ ಕ್ಲಿಯರ್ ಅಂತ ಕೊಡಿ, ಯಾರು ತಮ್ಮ ಸಿಂಬಲ್ ಕೊಡಿ. ಸ್ಟೂಡೆಂಟ್ಸ್ ಬರ್ತಾರೆ ನೋಡಿ. ಯೂಟ್ಯೂಬಲ್ಲಿ ಜಾಯ್ನ್ ಆಗಿರೋರು ಬೇಗ. ಕೇಳಿಸ್ತಿದೇನಾ? ಒಂದ್ಸಲ ಚೆಕ್ ಮಾಡಿ ಬೇಗ. ಕೇಳಿಸ್ತಿದೇನಾ? ವಾಯ್ಸ್ ಕ್ಲಿಯರ್ ಇದೆನಾ? And video okay. ಯಾರ್ಯಾರು SSC and banking railway ಎಕ್ಸಾಮ್ಸ್ಗೆ prepare ಆಗ್ತಿದ್ದೀರಾ ನೋಡಿ. ಸೊ ಅವರು ಇಲ್ಲಿ ಅಂದರೆ ಹೊಸದಾಗಿ ಒಂದು ಬ್ಯಾಚ್ ಸ್ಟಾರ್ಟ್ ಆಗಿದೆ Jan 6 ಇಂದ, ಆ ಬ್ಯಾಚ್ಗೆ ಜಾಯಿನ್ ಆಗ್ಬೋದು. ಸೊ ಆನ್ಲೈನ್ ಪ್ರೈಸ್ ಬಂದ್ಬಿಟ್ಟು 8,000 ಇದೆ ಆ್ಯಂಡ್ ಆಫ್ಲೈನ್ ಪ್ರೈಸ್ ಬಂದು ಸೊ 15,500 ಇದೆ. ಯಾರಾದರೂ ಜಾಯ್ನ್ ಆಗೋರಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಏನಿರುತ್ತೆ ಫೋನ್ ನಂಬರ್ ಇರುತ್ತೆ, ಅವ್ರಿಗೆ ಕಾಲ್ ಮಾಡಿಬಿಟ್ಟು ವಿಚಾರಿಸಬಹುದು. ಆ್ಯಪ್ ಬಂದ್ಬಿಟ್ಟು Learn Online, ಸೊ ನೀಟಾಗಿ ನೋಡ್ಕೊಂಡಿರಿ. ಸೊ ನಾವು ಎಸ್ಟರ್ಡೇ ಕ್ಲಾಸಸ್ ಎಲ್ಲಿವರೆಗೂ ಮಾಡಿದ್ವಿ, ಯಾವ್ದಾವ್ದು ರಿಯಾಕ್ಷನ್ಸ್ ಮಾಡಿದ್ವಿ ಅಂತಂದ್ರೆ ಕಂಬನ್ಷನ್ ರಿಯಾಕ್ಷನ್ ಆಗಿತ್ತು ನಿಮಗೆ, then additional reaction ಮಾಡಿದ್ವಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಅದರಲ್ಲಿ ಕಂಬನ್ಷನ್ ರಿಯಾಕ್ಷನ್ ಅಲ್ಲಿ ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಏನಾಗುತ್ತೆ, ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಏನಾಗುತ್ತೆ, ಓಕೆ. ಸೊ ಆಕ್ಸಿಡೇಷನ್ ರಿಯಾಕ್ಷನ್ಸ್ ಅಂದ್ರೆ ಏನು, ಇವನ್ನೆಲ್ಲ ನೋಡ್ಕೊಂಡಿದ್ವಲ್ವಾ. ಇವತ್ತು ಅದ್ರ ಮುಂದಿನ ಪಾರ್ಟೇ ಇರೋವಂಥದ್ದು. ಬಟ್ ಅದ್ರ ಜೊತೆಗೆ ನಿನ್ನೆ ಎಥನಾಲ್ ಬಗ್ಗೆನೂ ಸ್ಟಡಿ ಮಾಡಿದ್ವಿ ನಾವು. ಬಟ್ ಇವತ್ತೇನಿರುತ್ತೆ ಅಂತಂದ್ರೆ ಎಥಾಕ್ಸೈಡ್ ಅಥವಾ ಎಥನಾಲ್ ಆಕ್ಸೈಡ್ ಅಂತ ಬರುತ್ತೆ. ಸೊ ಅದ್ರ ರಿಲೇಟೆಡ್ ಓದ್ತೀರಾ. ಎಥನಾಲ್ದ ಇನ್ನೂ ಸ್ವಲ್ಪ ನಮ್ದು ಏನ್ ಉಳ್ಕೊಂಡಿತ್ತು ಅಂತಂದ್ರೆ ಜಸ್ಟ್ ರಿಯಾಕ್ಷನ್ಸ್ ಉಳ್ಕೊಂಡಿತ್ತು. ಆ ರಿಯಾಕ್ಷನ್ಸ್ ನ ನೋಡ್ಬಿಟ್ಟು ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣಂತೆ.
It's clear. Okay, so ನಾವ್ ಎಲ್ಲಿವರೆಗೂ ಮಾಡಿದ್ವಿ ಅಂದ್ರೆ ಎಥನಾಲ್ದು ಪ್ರಾಪರ್ಟೀಸ್ ನೋಡ್ಕೊಂಡಿದ್ವಿ. ಅಂದ್ರೆ ಅದ್ರಲ್ಲಿ ಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನ್ ಉಳ್ಕೊಂಡಿತ್ತು, ಏನ್ ಪ್ರಾಪರ್ಟೀಸ್ ಇತ್ತು ಅದೆಲ್ಲ ನೋಡಿದ್ವಲ್ವಾ. ಸೊ ಇವತ್ತೇನು ಅಂತಂದ್ರೆ ಅದೇ ಎಥನಾಲ್ದೇ ಕಂಟಿನ್ಯೂಷನ್ ಇರುತ್ತೆ. ಬಟ್ ಏನಂತಂದ್ರೆ ಅದ್ರ ರಿಯಾಕ್ಷನ್ಸ್ ಅದಕ್ಕೆ ಸಂಬಂಧಪಟ್ಟಂಗೆ ಎಥನಾಲ್ ಯಾವ್ದಾದ್ರ ಜೊತೆಗೆ ರಿಯಾಕ್ಟ್ ಆಗುತ್ತೆ ಅಂಡ್ ಏನ್ ನಿಮ್ಗೆ ಪ್ರಾಡಕ್ಟ್ ನ ಕೊಡುತ್ತೆ ಅನ್ನೋದ್ರ ಮೇಲೆ. So these reactions very very important. So reason ಏನು ಅಂತಂದ್ರೆ ಇಲ್ಲಿ ನಿಮ್ಗೆ ರಿಯಾಕ್ಷನ್ ಮೇಲೆ ಡೈರೆಕ್ಟ್ ಕ್ವಶನ್ಸ್ ಇರುತ್ತೆ. ಸೊ ಹಾಗಾಗಿ ಏನಂತಂದ್ರೆ ಫಸ್ಟ್ ರಿಯಾಕ್ಷನ್ಸ್ ನೋಡ್ಕೊಂಡು ಹೋಗ್ಬಿಡೋಣ. ಅದ್ರದ್ದು ಆಲ್ರೆಡಿ ಎಸ್ಟರ್ಡೇ ಹೇಳಿದೀನಿ, just continuation part. Reactions of ethanol. So reactions of ethanol ಅಲ್ಲಿ ಫಸ್ಟ್ ಬರೋದೇ ನಿಮ್ಗೆ ಮೂರು. ಅದ್ರಲ್ಲಿ ಫಸ್ಟ್